Agni, forever on fire.
ಇನ್ನೊಂದು ಸರ್, ಈಗ ವಿಜಯೇಂದ್ರ ಅವರ ಸ್ಟೇಟ್ಮೆಂಟ್ ಬಗ್ಗೆ ಮಾತಾಡ್ಬೇಕು ನಾನು. ಈ ದೂರುದಾರಲ್ಲಿ ಒಬ್ಬ ದೂರುದಾರ ಏನು ಹೇಳ್ತಾ ಇದ್ದಾರೆ, ನಾನು ಇಲ್ಲಿ ಸರ್ಕಾರದ ವ್ಯಾಪ್ತಿಯ ಸರ್ಕಾರದ ಅಧೀನದ ತನಿಖಾ ಸಂಸ್ಥೆಗಳನ್ನ ನಂಬಕ್ಕೆ ರೆಡಿ ಇಲ್ಲ, ಇದು ಸುಪ್ರೀಂ court ಅವರೇ ಇದನ್ನು ತಗೊಳ್ಳಿ, ಇದನ್ನು ಕೇಂದ್ರದ ತನಿಖಾ ಸಂಸ್ಥೆಗೆ ವಹಿಸ್ಬಿಡ್ಲಿ ಅಂತ ಹೇಳಿ ವಿಜಯೇಂದ್ರ ಅವರು ಹೇಳ್ತಾ ಇದ್ರು. ಲೋಕಾಯುಕ್ತ ತನಿಖೆ ಪಾರದರ್ಶಕವಾಗುತ್ತಾ? ನಮ್ಮ ರಾಜ್ಯದ್ದು ಅವ್ರ ಕೈ ಕೆಳಗಡೆ ಇರೋದು ಹೇಗ್ರಿ ನಂಬೋಣ ನಾವು ಇದನ್ನು? ಹಾಗೆ ಈ ಸುಪ್ರೀಂ court CBI ಮಧ್ಯಪ್ರವೇಶ ಮಾಡಲಿ ಇದರಲ್ಲಿ ಅಂತ ಹೇಳ್ತಾ ಇದ್ರು ಅಂದಾಗ ಆ ಥರ ಚಾನ್ಸ್ ಇದೆಯಾ? ಆಯ್ತಪ್ಪ, ನಾಳೆ ಸುಪ್ರೀಂ ಕೋರ್ಟ್ಗೆ ಒಬ್ರು ಅಪ್ರೋಚ್ ಮಾಡಿದ್ರು, CBI ತನಿಖೆ ಆಗಲಿ ಅಂತ ಹೇಳುವಂಥ ಅವಕಾಶ ಇತ್ತ ಈ ಕೇಸಲ್ಲಿ ಅಂತ ಸರ್?
ನೋಡಿ, ನಾನು ಈಗಾಗಲೇ ಹೇಳಿರೋ ಹಾಗೆ ರಾಜ್ಯ ಸರ್ಕಾರ ಇದನ್ನ ರೆಫರ್ ಮಾಡಬಹುದು ಸಿಬಿಐಗೆ.
ಹ್ಞೂ ಹ್ಞೂ
ಇದು ರಾಜ್ಯ ಸರ್ಕಾರದ ಪಟ್ಟಿ ಅಥವಾ ರಾಜ್ಯದ ಪಟ್ಟಿಯಲ್ಲಿರೋ ವಿಚಾರ ಇರೋದ್ರಿಂದ ರಾಜ್ಯ ಸರ್ಕಾರ ಇದನ್ನ ಸಿಬಿಐಗೆ ಇದನ್ನ ರೆಫರ್ ಮಾಡಬಹುದು ಅಥವಾ court ಅದನ್ನ ರೆಫರ್ ಮಾಡಬಹುದು.
ಹ್ಞೂ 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 ಹ್ಞೂ
ವಿಜಯೇಂದ್ರ ಅವರು ರಾಜ್ಯ ಸರ್ಕಾರನೂ ಅಲ್ಲ, court ಅಲ್ಲ.
ಹ್ಞೂ ಓಕೆ.
ಹಾಗಾಗಿ ಅವರು ಹೇಳಿದ ಮಾತು ಬರೇ ಮಾತಾಗಿರುತ್ತದೆ. ಅದಕ್ಕೆ ಕಾನೂನಾತ್ಮಕವಾಗಿ ಅದಕ್ಕೆ ಯಾವುದೇ ಅಧಿಕಾರ ಅಥವಾ ಅಧಿಕಾರ ವ್ಯಾಪ್ತಿ ಇರೋದಿಲ್ಲ.
ಹ್ಞೂ ಹ್ಞೂ
ಅದು ರಾಜಕೀಯ ಪ್ರೇರಿತವಾದ ಒಂದು ವಿಚಾರ ಅಥವಾ ಮಾತಾಗಿರುತ್ತದೆ ಅಂತ ನನ್ನ ಅಭಿಪ್ರಾಯ ಒಂದು. ಮತ್ತೆ ಎರಡನೇದ್ದು, ಈ ಸಿಬಿಐ ಈ ನೇರವಾಗಿ ಮೂಡಾಕ್ ಬರದೇ ಇದ್ರು ಕೂಡ, ಮೂಡಾ ಪ್ರಕರಣದಲ್ಲಿ ಬರದೇ ಇದ್ರು ಕೂಡ ಯಾವುದೋ ಒಂದು ಪ್ರಕರಣ ದಾಖಲಿಸಿ ಅದರ ಮುಖಾಂತರ ಇಂಡೈರೆಕ್ಟ್ ಆಗಿ ಮೂಡಾಕ್ ಲಿಂಕ್ ಮಾಡೋ ಸಾಧ್ಯತೆಗಳು ಸಾಕಷ್ಟು ಇರ್ತವೆ ಅಂತ ಹೇಳ್ಬಿಟ್ಟು ಈಗಾಗಲೇ ಬೇರೆ ಬೇರೆ ಕಡೆ ಆಗಿದಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಕೇಜ್ರಿವಾಲ್ ಅವ್ರನ್ನ ನೇರವಾಗಿ ಇಣಿಯಕ್ಕಾಗ್ಲಿಲ್ಲ. ಅವ್ರನ್ನ ಲೀಕರ್ ಪಾಲಿಸಿ ತಗೊಂಡು ಹೋದ್ರು. ಲೀಕರ್ ಪಾಲಿಸಿ ಮುಖಾಂತರ ಮನೀಶ್ ಸಿಸೋಡಿಯಾ ಅಂತ ತಗೊಂಡ್ರು. ಮನೀಶ್ ಸಿಸೋಡಿಯಾ ನಂತರ ಇವ್ರನ್ನ ತಗೊಂಡ್ರು.
ಹ್ಞೂ
ಒಬ್ಬೊಬ್ರು ಅಂದ್ರೆ ಇಂಡೈರೆಕ್ಟ್ ಆಗಿ ಬಂದು ಅವ್ರ ಕೊನೆಗೆ ಎಲ್ಲಿಗೆ ಬಂದ್ರು ಅಂದ್ರೆ ಇಲೆಕ್ಷನ್ ಟೈಮ್ ನಲ್ಲಿ ಅವ್ರು ಇರಬಾರ್ದು ಅಧಿಕಾರದಲ್ಲಿ ಅನ್ನೋದು, ಜೈಲಿನಲ್ಲಿ ಕಳಿಸ್ಬೇಕು ಅನ್ನೋದಿತ್ತು.
ಹ್ಞೂ ಜೈಲಿಗೆ ಹೋದರು. ಹ್ಞೂ
ಆ ಪ್ರಕಾರ ಆಯ್ತು.
ಹ್ಞೂ
ಮತ್ತೆ ಇವ್ರಿಗೆ ಸೋರೆನ್ಗೂ ಹಂಗೆ ಆಯ್ತು, ತಮ್ಗೆ ಗೊತ್ತಿರೋ ಹಾಗೆ ಜಾರ್ಖಂಡ್ ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವನ್ ಎಲ್ಲಾ ಇವು ಹಿನ್ನೆಲೆಗಳನ್ನ ತಾವು ನೋಡ್ತಾ ಹೋದ್ರೆ ಈ ಇಂತಿಂತ ಸನ್ನಿವೇಶಗಳಲ್ಲಿ ಆಯಾ ರಾಜ್ಯ ಸರ್ಕಾರಗಳು ಈ ಕೇಂದ್ರ ಸರ್ಕಾರ ಅಥವಾ ಸಿಬಿಐ ಪೂರ್ವಾಗ್ರಹ ಪೀಡಿತವಾಗಿರ್ತದೆ ಅಂತ ಹೇಳ್ಕೊಂಡು ಅಥವಾ ಅದನ್ನ ಆರೋಪ ಮಾಡ್ಕೊಂಡು ಈ ತರ ಅದು ಜನರಲ್ ಕನ್ಸೆಂಟ್ ಅನ್ನು ವಿಡ್ರಾ ಮಾಡಿರುವಂತ ಸಾಕಷ್ಟು ನಮ್ಮ ಮುಂದೆ ನಿದರ್ಶನಗಳು ಇದಾವೆ, ಆ ತರ ಪ್ರಕರಣಗಳು ಇದಾವೆ ಅಂತ ನಾನು ಹೇಳ್ಬೋದು.
ಹ್ಞೂ ಹ್ಞೂ Fine sir. ಈಗ
ಇದೇ ಮೊದಲು ಅಂತ ಅಲ್ಲ.
ಇದೇ ಕಾಂಗ್ರೆಸ್ ಒಂದು ಕಡೆ ಹೇಳ್ತಾ ಇದೆ, ಹಿಂದೆ BJP ನಮ್ಮ ರಾಜ್ಯದಲ್ಲಿ ಆಳ್ವಿಕೆಯನ್ನು ಮಾಡಿದ್ರಲ್ಲಪ್ಪ, ಆ ಟೈಮಲ್ಲಿ ಮಾಡಿದಂಥ ಎಲ್ಲ ಹಗರಣಗಳ ಬಗ್ಗೆ ನಾವು ತನಿಖೆ ಮಾಡಿಸ್ತೀವಿ, ನಾವೇನು ಬಿಟ್ಬಿಡಲ್ಲ, ಇಂಟರಿಮ್ ವರದಿ ಇಷ್ಟಲ್ಲೇ ಬರುತ್ತೆ ಕೆಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ. ಈ ಕಿಯೋನಿಕ್ಸ್ ಆಗಲಿ ಆ ಒಂದು ವಿಚಾರದಲ್ಲಿ, ಇನ್ನೊಂದು ಕಡೆಯಲ್ಲಿ ಕೋವಿಡ್ ಹಗರಣದ ಬಗ್ಗೆ ಮಾತಾಡ್ತಾರೆ, ಜಮೀನು, ಇನ್ನೊಂದು ಎಲ್ಲ ವಿಚಾರಗಳು ಇದೆ ಸರ್. ಇದನ್ನು ಅಕಸ್ಮಾತ್ ದ್ವೇಷಪೂರ್ವಕವಾಗಿಯೋ ಅಥವಾ ಸಕಾಲಿಕವಾಗಿಯೋ ಸಕಾರಣವಾಗಿಯೋ ಇದರಲ್ಲಿ ತುಂಬ ಸ್ಕ್ಯಾಮ್ ನಡೀತಾ ಇದೆ, ಬನ್ನಿ CBI ನೀವು ಎನ್ಕ್ವೈರಿ ಮಾಡಿ ಇದನ್ನ ಅಂತ ಹೇಳಿ ಇದೇ ಸರ್ಕಾರ ಕೊಡಬಹುದಾ ಸರ್, ಅಥವಾ ಇವರೇ ತನಿಖೆ ಮಾಡಿಸಬಹುದಾ ಅಂತ?
ನೋಡಿ, ಇವೆಲ್ಲ they are going hand in hand. ಒಬ್ರಿಗೊಬ್ರು ಇವ್ರು ಸಮನ್ವಯತೆಯಿಂದ ಹೋಗ್ತಾ ಇರ್ತಾರೆ ರಾಜಕೀಯದಲ್ಲಿ, ರಾಜಕೀಯ ಪಕ್ಷಗಳಲ್ಲಿ, ಅಧಿಕಾರ ಆಗ್ಲಿ ವಿರೋಧ ಪಕ್ಷಗಳಾಗ್ಲಿ.
ಹ್ಞೂ
ಇದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ ತಮ್ಮ ಮುಂದೆ.
ಹ್ಞೂ
ಇದರಲ್ಲಿ ನಾವು, ನೀವು ಜನಸಾಮಾನ್ಯರು, ವೋಟರ್ಸ್ ಮೂರ್ಖರಾಗೋದು.
ಹ್ಞೂ ಓಕೆ.
ಇದನ್ನ ನಾನು ಹೇಳ್ತೇನೆ.
ಹ್ಞೂ ಹ್ಞೂ
ಏನಂದ್ರೆ, ಈ ಬಿಟ್ ಕಾಯಿನ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ನಿಮ್ಗೆ ಗೊತ್ತಿರ್ಬೇಕು, ಸಾಕಷ್ಟು ಇದ್ರ ಬಗ್ಗೆ ಚರ್ಚೆ, ಮುಖ್ಯಮಂತ್ರಿಗಳ ಬಗ್ಗೆ ಸಾಕಷ್ಟು ದೊಡ್ಡ ಕೋಟಿ ಹಗರಣ ಆಯ್ತು.
ಕರೆಕ್ಟ್ ಸರ್. ಹ್ಞೂ
ರಾಜ್ಯ ಸರ್ಕಾರ ಅದ್ರ ಬಗ್ಗೆ ತನಿಖೆ ಮಾಡಿಸ್ತೀವಿ ಅಂತ ಹೇಳಿ ನಾವು ಹೇಳಿದ್ವಿ.
ಹ್ಞೂ
ಅಂದ್ರೆ ಕಾಂಗ್ರೆಸ್ ನಲ್ಲಿ ಹೇಳಿತ್ತಾವ ಆಗಿನ ಕಾಲದಲ್ಲಿ, ನಾವು ಕಾಂಗ್ರೆಸ್ ನಲ್ಲಿ ಇಲ್ಲ ಈಗ, ಆ ಮತ್ ಬೇರೆ.
ಹ್ಞೂ ಹ್ಞೂ
ಸಾಕಷ್ಟು ಅದ್ರ ಬಗ್ಗೆ ಘೋಷಣೆ, ಹೋರಾಟ, ಧರಣಿ ಎಲ್ಲ ಆಯ್ತು.
ಹ್ಞೂ
ಏನಾಯ್ತು ಇವತ್ತಿಗೆ? ತನಿಖೆ ಕೊಟ್ರ
ಹ್ಞೂ
ರಮಾಕಾಂತ್? ಕೊಡ್ಲಿಲ್ಲ.
ಇಲ್ಲ.
ಆಯ್ತು, ಸೆಂಟ್ರಲ್ ಗೌರ್ಮೆಂಟ್ ಬಿಟ್ ಕಾಯಿನ್ ಸಂಬಂಧಪಟ್ಟಂಗೆ straight away it is connected to the finance. Finance comes under the central government.
ಹ್ಞೂ
International trading ಅಂತ ಬರುತ್ತಿದ್ದು, it is coming under the central finance department.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನಾದ್ರು ಮಾಡಿದ್ರ, ಪ್ರಕರಣ ತನಿಖೆ ಮಾಡಿದ್ರ, ಸಿಬಿಐ ಕೊಟ್ರ, IT ಕೊಟ್ರ, ಇಡಿ ಕೊಟ್ರ?
ಹ್ಞೂ
ಏನು ಅಂದ್ರೆ ಈ ಒಬ್ರು ಹಾಡೋದು, ಒಬ್ರು ಹಾಡೋದು, ಒಬ್ರು
ಸಂಕೇತ್ ಸರ್, ಇದಕ್ಕೆ ಆ್ಯಡ್ ಆನ್ ಆಗಿ ಇದೇ ಕಾಂಗ್ರೆಸ್ನವರು ಏನು ಹಾದಿ ಬೀದಿಲಿ 40% 40% 40% ಅಂದರು, PCM ಅಂದರು, ಕಿಯೋನಿಕ್ಸ್ ಅಂದರು, ಕೋವಿಡ್ ಹಗರಣ ಅಂದರು. ನಾವು ಎಲ್ಲ ಇವತ್ತಾಗುತ್ತೆ ತನಿಖೆ, ನಾಳೆ ಆಗುತ್ತೆ, ಏನೋ ವರದಿ ಬರುತ್ತೆ ಅಂತ ಹೇಳಿದ್ರೆ ಏನೂ ಆಗಲಿಲ್ಲ ಸರ್ ಅದು. ಈಗ ಅಂದರೆ ಈಗ ಕೆಲವ್ರು ಹೇಳ್ತಾರೆ, ಗುಡ್ಡಕ್ಕೆ ಬೆಂಕಿ ಬಿದ್ದಾಗ, ಕೆಲವು ಕಡೆ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಅಂತಾರೆ, ಕೆಲವು ಕಡೆ ಗುಡ್ಡ ಅಂತಲೂ ಅಂತಾರೆ, ಬಾವಿ ತೋಡಕ್ಕೆ ಹೋದರು ಅಂತ. ಸೊ ಆ ರೀತಿಯಲ್ಲಿ ಆಯ್ತಾ ಈ ಕತೆ ಅಂತ.
ಇದಕ್ಕೆ ಇದು ಈ ವಿಚಾರದಲ್ಲಿ ನಾನು ಮೊದಲು ಕ್ಷಮೆ ಕೇಳ್ತೇನೆ.
ಹ್ಞೂ
ಯಾಕಂದ್ರೆ ಅವತ್ತಿನ ಕಾಲದಲ್ಲಿ, ಆ ಕಾಲಘಟ್ಟದಲ್ಲಿ ನಾನು ಕೂಡ ಕಾಂಗ್ರೆಸ್ ಒಬ್ಬ ವಕ್ತಾರ ಆಗಿದ್ದೆ.
ಹ್ಞೂ ಹ್ಞೂ
ನಾವು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ದೆ, ಯಾವ್ದೋ ಒಂದು ಒಳ್ಳೆ ಉದ್ದೇಶದಿಂದ ಇತ್ತು ಅಂತ.
ಹ್ಞೂ ಓಕೆ.
ನಂತರ ಬರ್ತಾ ಬರ್ತಾ ನಮ್ಗೆ ಅದ್ರ ಬಗ್ಗೆ ನಂಬಿಕೆ ಉಳಿಲಿಲ್ಲ, ಅಥವಾ ತತ್ವದ ಬಗ್ಗೆ ನಂಬಿಕೆ ಉಳಿಲಿಲ್ಲ, ಅದರ ಕಾರ್ಯ ಚಟುವಟಿಕೆಗಳಲ್ಲಿ ನಂಬಿಕೆ ಉಳಿಲಿಲ್ಲ, ನಾವು ಆ ಸಿದ್ಧಾಂತಗಳು ಅದರಲ್ಲಿ ಸರಿ ಕಾಣ್ಲಿಲ್ಲ, ಹೊರಗೆ ಬಂದ್ಬಿಟ್ರು.
ಹ್ಞೂ
ನಾವೇನ್ ಅಧಿಕಾರ ಬಯಸಿ ಹೋದವರಲ್ಲ.
ಹ್ಞೂ
ಯಾಕೆ ಹೇಳ್ತಾ ಇದ್ದೀನಿ ಉದಾಹರಣೆಗಳಂತಂದ್ರೆ, ಹೇಳೋದ್ ಬೇರೆ, ಅದು ನಡೆಯೋದ್ ಬೇರೆ ಆದಾಗ ಈ ಪಕ್ಷದಲ್ಲಿ ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ಜನಸಾಮಾನ್ಯರದಾಗ್ಲಿ ವಿಶ್ವಾಸ ಕಳೆದುಕೊಂಡು ಹೋಗ್ತಾ ಇರ್ತವೆ ರಾಜಕೀಯ ಪಕ್ಷಗಳು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವೆಲ್ಲ ನೀರಿನ ಮೇಲೆ ಗುಳ್ಳೆ ತರ ಆಗಿ ಹೋಗ್ತಾ ಇದಾವೆ.
ಹ್ಞೂ
ಅಂದ್ರೆ ಈ 5 ವರ್ಷ ಇರ್ತವೆ, ಮುಂದಿನ 5 ವರ್ಷ ಹೇಳಕ್ ಹೆಸರಿಲ್ಲದೆ ಹೋಗ್ಬಿಡ್ತಾವೆ ಪಕ್ಷಗಳು.
ಹ್ಞೂ
ಈ 5 ವರ್ಷ ಅಧಿಕಾರ ಬಂದಾಗ ಎಷ್ಟು ವಿಶ್ವಾಸಾರ್ಹತೆ ಅಂತ ತಾವು ಹೇಳಿದಂಗೆ ನಡೆದಿದ್ದಾರೆ, ನುಡ್ದಂಗೆ ನಡೆದಿದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ.
ಹ್ಞೂ
ಇವನ್ನೆಲ್ಲ ನಾವು ನೋಡ್ತಾ ಹೋದ್ರೆ ಎಷ್ಟು ಪ್ರಕರಣ ಅವರು ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ ನಂತರ ತನಿಖೆ ಮಾಡಿಸಿದ್ದಾರೆ.
ಹ್ಞೂ
ಇವ್ರು ಆರೋಪ ಮಾಡಿದ್ದಾರೆ, ನಾನು ಬೇರೆ ಹೇಳ್ತಾ ಇಲ್ಲ. ಇವ್ರು ಏನ್ ಆರೋಪ ಮಾಡಿ ಪ್ರತಿ ಸಲ ಪ್ರೆಸ್ ಮೀಟ್ ಮಾಡಲ್ಲ ಅವ್ರು.
ಹ್ಞೂ ಅದನ್ನೇ ನಾನು ಅದನ್ನೇ ಕೇಳಿದೆ. ಹಾಂ. ಹ್ಞೂ
ಯಾಕೆ ಅದನ್ನ ಹೇಳ್ತಾ ಇದ್ದೇನೆ ನಾನು. ಇದು ಈ ಮಾತನ್ನು ಹೇಳೋದಕ್ಕೆ ನಾನು ಹಿಂಜರಿಯೋದಿಲ್ಲ.
ಹ್ಞೂ
ಇವೆಲ್ಲ ಇಂಟರ್ನಲ್ ಬಿಸ್ನೆಸ್ ಅಡ್ಜಸ್ಟ್ಮೆಂಟು, ಅರೇಂಜ್ಮೆಂಟ್ಸು ಅಥವಾ ಮತ್ತೊಂದು ಅರೇಂಜ್ಮೆಂಟ್ಸ್ ಎಲ್ಲ ಇರ್ತವೆ.
ಹ್ಞೂ
ಒಬ್ಬರನ್ನೊಬ್ಬರು ರಕ್ಷಣೆ ಏನಿರ್ತದೆ ಅದನ್ನ ಮಾಡ್ತಾ ಇರ್ತಾರೆ ಸಾಧ್ಯವಾದ ಮಟ್ಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದರಲ್ಲಿ ಮೂರ್ಖರು ಯಾರು ಅಂತಂದ್ರೆ ಜನಸಾಮಾನ್ಯರು, ವೋಟರ್ಸ್ ಇಷ್ಟೇ.
ಹ್ಞೂ ಇದರ ಬೀಗ ತಗೊಂಡು ಹೋಗ್ಬಿಟ್ಟಿದ್ರು ಸರ್. ಇವ್ರು ದೊಡ್ಡ ಬೀಗ ತಗೊಂಡು ವಿಧಾನಸೌಧಕ್ಕೆ ಹಾಕ್ಬಿಡ್ತೀವಿ ಅಂತ ಹೋಗಿದ್ರು ಅವರು. ಇವ್ರು ತಡೆಯೋದು, ಅವ್ರು ಬೀಗ ಹಾಕಕ್ಕೆ ಬರೋದು, ಇವರೇ PCM ಅಂದಿದ್ದು, ಇವರೇ 40% ಅಂದಿದ್ದು. ಇವತ್ತು ಏನೂ ಆಗಲಿಲ್ವಾ? ಈಗ ಬರುತ್ತೆ, ಆಗ ಬರುತ್ತೆ, ತನಿಖೆ ಮಾಡಿಸ್ತಾ ಇದ್ದೀವಿ, ಇಷ್ಟೇ ಮಾತು.
ಕಿವಿ ಮೇಲೆ ಹೂ ಇಟ್ಟಿದ್ದು ನಿಮಗೆ ನೆನಪಿರ್ಬೇಕು.
ಚೆನ್ನಾಗಿ ನೆನಪಿದೆ sir. Budget time, BJP budget ಟೈಮಲ್ಲಿ.
ಹಾಗಾಗಿ ಈಗ ಯಾರು ಈಗ ಕಿವಿ ಮೇಲೆ, ಹೌದೌದು, ನಾವೆಲ್ಲ ಇದ್ವಿ ಆ ಪಕ್ಷದಲ್ಲಿ ಆ ಟೈಮ್ನಲ್ಲಿ.
ಹ್ಞೂ ಹ್ಞೂ <laughs> ಓಕೆ.
ಈಗ ಯಾರ್ ಯಾರ್ ಕಿವಿ ಮೇಲೆ ಏನ್ ಹೂ ಇಟ್ಟಿದಾರೋ ನಾವೇನು ಹೇಳಕ್ಕಾಗಲ್ಲ, ಮಾತಾಡೋದಿಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಬಟ್ ಇವೆಲ್ಲ ರಾಜಕಾರಣದಲ್ಲಿ ಇದು ಮಟ್ಟ ಕುಸಿತಾ ಇದೆ.
ಹ್ಞೂ
ನೈತಿಕತೆ ಆಗ್ಲಿ ಅಥವಾ ಮಾತಿನ ಭರಾಟೆಯಲ್ಲಿ ಏನೋ ಮಾತಾಡೋದಾಗ್ಲಿ, ಬೇಜವಾಬ್ದಾರಿತವಾಗಿ ಮಾತನಾಡೋದಾಗ್ಲಿ, ಮಾತಿಗೆ ತಮ್ಮ ಮಾತಿಗೆ ತಾವೇ ಬೆಲೆ ಕೊಡದೆ ಇರೋದಾಗ್ಲಿ, ಅಥವಾ ತಮ್ಮ ವಚನಗಳಿಗೆ ತಾವೇ ಅದಕ್ಕೆ ಸ್ಪಂದಿಸದೇ ಇರೋದಾಗ್ಲಿ, ಇವೆಲ್ಲ ಈಗ ರಾಜಕಾರಣದಲ್ಲಿ ಬಹಳ ಕಾಮನ್ ಆಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಇದು ದುರಾದೃಷ್ಟ ಅಂತಿರೋ ಅಥವಾ ಇದೇ ನಮ್ಮ it has become an order of the day.
ಹ್ಞೂ
ಪ್ರತಿದಿನ ಇದನ್ನೇ ನೋಡ್ತಾ ಇರೋದ್ರಿಂದ ಇದೇ ಸತ್ಯ ಇರ್ಬೋದು, ಇದೇ ರೂಲ್ಸ್ ಇರ್ಬೇಕು ಅನಿಸ್ಬಿಡ್ತಾ ಇದೆ. ಆ ಮಟ್ಟಕ್ಕೆ ಅದಕ್ಕೆ ಹದಗೆಟ್ಟು ಹೋಗ್ಬಿಟ್ಟಿದೆ.
ಹ್ಞೂ.